ಮಿತ್ರರೇ ನಮಸ್ಕಾರ. ನಾವಿವತ್ತು ಸೂರ್ಯ ದೇವನಿಗೇನಾದ್ರೂ ಅಪಚಾರವನ್ನ ಬೆಸಕ್ತು ಅಂತ ಹೇಳಿದ್ರೆ ಯಾವ ರೀತಿಯಾದಂತಹ ಶಿಕ್ಷೆ ನಮ್ಗಾಗತ್ತೆ ಅನ್ನುವಂಥದ್ದನ್ನ ನೋಡೋಣ. ಮತ್ತು ಈ ಶಿಕ್ಷೆನ ಯಾರ ಕೈಲಿ ಕೊಡಿಸ್ತಾರೆ ಅನ್ನುವಂಥದ್ದೇ ಒಂದು ವಿಚಿತ್ರ, ಇದನ್ನು ಕೂಡ ನೋಡ್ತಾ ಹೋಗೋಣ. ಇನ್ನ ಮೂರನೇದಾಗಿ ನಮ್ಮ ಒಂದು ಗ್ರಂಥಗಳಲ್ಲಿ ಏನು ಬರೆದವೆ ಅದು ನೂರಕ್ಕೆ ನೂರು ಶತ ಸತ್ಯ ಯಾಕೆ ಅನ್ನೋದನ್ನು ಕೂಡ ನೋಡೋಣ. ಇನ್ನು ನಾಲ್ಕನೇದಾಗಿ ಇದನ್ನೆಲ್ಲ ಕನೆಕ್ಟ್ ಮಾಡುವಂತಹ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಏನ್ ಹೇಳುತ್ತೆ ಅನ್ನುವ ಕೂಡ ನೋಡ್ತಾ ಹೋಗೋಣ. ಮಿತ್ರರೇ, ನಮ್ಮ ಗ್ರಂಥಗಳು ಏನ್ ಹೇಳ್ತವೆ ಅಂತ ಹೇಳಿದ್ರೆ, ಮನುಷ್ಯ ಏನಾದ್ರೂ ಸೂರ್ಯ ದೇವನಿಗೆ ಅಪಚಾರ ಎಸಗ್ತು ಅಂತ ಹೇಳಿದ್ರೆ ಆತನಿಗೆ ಶಿಕ್ಷೆ ಕೊಡುವಂತವು ಯಾವುವು ಅಂತ ಹೇಳಿದ್ರೆ ಪ್ರಾಣಿ, ಪಕ್ಷಿ ಮತ್ತು ವಿಷ ಜಂತುಗಳು. ಉದಾಹರಣೆಗೆ ನಾಯಿ ಕಚ್ಚೋದು ಅಥವಾ ಹಾವು ಕಚ್ಚೋದು ಅಥವಾ ಬೆಕ್ಕು ಅಥವಾ ಇನ್ಯಾವುದೇ ಸಣ್ಣ ಪುಟ್ಟ ಕ್ರಿಮಿಕೀಟಗಳು, ಇವುಗಳ ಮುಖಾಂತರ ನಮಗೆ ಶಾಪ ಕ್ರಿಯೇಟ್ ಆಗುತ್ತೆ. ಅಥವಾ ಬೇರೆ ಬೇರೆ ಜಾತಕದಲ್ಲಿರುವಂತಹ ಕಾಂಬಿನೇಷನ್ಗಳಿಗೆ ಅನುಸಾರವಾಗಿ ನಮಗೆ ಈ ರೀತಿ ಕ್ರಿಮಿ ಕೀಟ ವಿಷ ಜಂತುಗಳು ನಮಗೆ ಕಚ್ಚಿ ಅದರ ಶಿಕ್ಷೆಯನ್ನ ಕೊಡ್ತಾ ಹೋಗ್ತವೆ. ಇನ್ನು ಸೂರ್ಯ ಜನ್ ದೇವನಿಗೆ ಮಾಡುವಂತಹ ಒಂದಿಷ್ಟು ಅಪಚಾರಗಳೇನು ಅಂತ ನೋಡ್ತಾ ಹೋಯ್ತು ಅಂತ ಹೇಳಿದ್ರೆ, ಸೂರ್ಯನ ಕಡೆ ತಿರುಗಿ ಮಲಮೂತ್ರ ವಿಸರ್ಜನೆ ಮಾಡುವಂಥದ್ದು, ಅಥವಾ ಸೂರ್ಯನ ಕಡೆ ಮಖ ಮಾಡಿ ಉಗಿಯುವಂಥದ್ದು, ಅಥವಾ ಆಕಾಶದ ಕಡೆ ಮಖ ಮಾಡಿ ಉಗಿಯುವಂಥದ್ದು, ಮತ್ತು ಸೂರ್ಯ ಯಾವ ದಿಕ್ಕಿನಲ್ಲಿರ್ತಾನೋ ಆಗ ಈ ಹೇಳಿದಂತಹ ಕೃತ್ಯ ಮಾಡುವಂಥದ್ದು, ಅಥವಾ ಸೂರ್ಯ ದೇವನ ಒಂದು ಈ ಪೂಜಾ ಕೈಂಕರ್ಯಗಳಲ್ಲಿ ಲೋಪದೋಷವನ್ನ ಮಾಡ್ತು ಅಂತ ಹೇಳಿದ್ರೆ ಈ ಸೂರ್ಯನಿಗೆ ಸಂಬಂಧಿತವಾದಂತಹ ದೋಷಗಳಿಂದ ನಮಗೆ ಈ ರೀತಿಯಾದಂತಹ ಶಿಕ್ಷೆಗಳು ಕ್ರಿಯೇಟ್ ಆಗ್ತವೆ. ಮಿತ್ರರೇ, ನನ್ನ ಜಾತಕದಲ್ಲಿ ಸೂರ್ಯದೇವ ಉಚ್ಚ ಸ್ಥಾನದಲ್ಲಿದ್ದಾನೆ. ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ ಸೂರ್ಯನ ಆರಾಧನೆ ಅಥವಾ ಸೂರ್ಯನ ಒಂದು ಆಶೀರ್ವಾದವನ್ನ ತೋರಿಸುತ್ತೆ. ಬಟ್ ಈ ಸೂರ್ಯನನ್ನ ಎರಡು ಬಾಧೆಗೆ ಒಳಪಡಿಸಿದವೆ. ಒಂದೇನು ಅಂತ ಹೇಳಿದ್ರೆ ಸೂರ್ಯ ಕೇತುವಿನ ಜೊತೆ ಇದ್ದಾನೆ. ಇನ್ನ ಎರಡನೆಯದಾಗಿ ಈ ಸೂರ್ಯನನ್ನ ಶನಿ ಆಸ್ಪೆಕ್ಟ್ ಮಾಡ್ತಾ ಇದೆ. ಸೊ ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ ಸೂರ್ಯನಿಗೆ ಮಾಡಿದಂತಹ ಒಂದು ಹಿಂದಿನ ಜನ್ಮದ ಅಪಚಾರಗಳೇನಿದಾವೆ ಅದನ್ನ ರೆಪ್ರೆಸೆಂಟ್ ಮಾಡ್ತವೆ ಅಂತ ಹೇಳಿದ್ರೆ ಪೂಜೆಯ ಆರಾಧನೆಯಲ್ಲೂ ಆಗಿದಂತಹ ತಪ್ಪನ್ನ ರೆಪ್ರೆಸೆಂಟ್ ಮಾಡ್ತವೆ. ಕ್ಲಿಯರ್? ಇದರ ಪರಿಣಾಮ ಈಗ ನಾನೇನು ಅನುಭವಿಸಿದ್ದೆ ಅಂತ ಹೇಳಿದ್ರೆ, ನನಗೆ rahu ಮಹಾದಶೆ ಸೂರ್ಯ ಅಂತರ್ದಶೆಯ ಸಮಯದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಇಡೀ ಜೀವಮಾನದಲ್ಲೇ ತಿಗಣೆ ಅಥವಾ ಬೆಡ್ ಬಗ್ಸ್ ಅಂತ ಏನ್ ಕರೀತಾರೆ ಅದರ ಒಂದು ಅನುಭವವೇ ಇಲ್ದವನ್ಗೆ, ಅದೇನು ಅಂತ ಗೊತ್ತೇ ಇಲ್ದವನ್ಗೆ ಒಂದೂವರೆ ತಿಂಗಳುಗಳ ಕಾಲ ಈ ಒಂದು ಸೂರ್ಯ ಅಂತರ್ದಶೆಯಲ್ಲಿ ನಾನು ಬೆಡ್ ಬಗ್ಸ್ ಗಳ ಒಂದು ಪ್ರಾಬ್ಲಮ್ಗೆ ತುತ್ತಾಗಬೇಕಾಗಿ ಬಂತು. ಮಿತ್ರರೇ, ಯಾಕೆ ಬೆಡ್ ಬಗ್ಸ್ ಗಳ ಪ್ರಾಬ್ಲಮ್ಗಳಿಗೆ ನಾನು ತುತ್ತಾಗಬೇಕು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ketu ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ketu ಮೈನ್ಯೂಟ್ ಪಾರ್ಟಿಕಲ್ ಅಂತ ಹೇಳಿದ್ರೆ ಮೈಕ್ರೋಸ್ಕೋಪ್ ಅಲ್ಲಿ ಇಟ್ಟು ನೋಡ್ತೀವಲ್ಲ ಅವುಗಳನ್ನ ರೆಪ್ರೆಸೆಂಟ್ ಮಾಡ್ತವೆ. ಈ ತಿಗಣೆಗಳು ಅಷ್ಟೇನೆ, ಅಷ್ಟೇ ಮೈನ್ಯೂಟ್ ಗಳಾಗಿರ್ತವೆ. ಅದು ಅಲ್ದಿರ ಈ ತಿಗಣೆಗಳು ಎಂತಹ ಒಂದು ಪ್ರಾಣಿಗಳು ಅಂತ ಹೇಳಿದ್ರೆ, ಈ ಕೀಟಗಳು ನಾವು ರಾತ್ರಿ ಮಲಗದಾಗ ಮಾತ್ರ ಇವು ಮೇಲ್ ಬರ್ತವೆ, ಅದು ಲೈಟ್ ಆಫ್ ಆಗಿದ್ದಾಗ ಮಾತ್ರ. ಅಗೇನ್ ಲೈಟ್ ಆನ್ ಮಾಡಿದ ತಕ್ಷಣ ಅವು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ, ಹೋಗಿ ತಪ್ಪಿಸ್ಕೊಂಡ್ಬಿಡ್ತವೆ. ಹಾಗೆ ಈ ಒಂದು ತಿಗಣೆಗಳ ಒಂದು ಪ್ರಾಬ್ಲಮ್ಗೆ ನಾನು ಸಿಕ್ಕಾಕೋಬೇಕಾಯ್ತು ಮಿತ್ರರೇ. ಅದು ಅಲ್ದಿರ ಕೇವಲ ಇದು ಒಮ್ಮೆ ಆಯ್ತು ಅಂತ ಹೇಳಿದ್ರೆ ಕಾಕತಾಳೀಯ ಅಂತ ಅನ್ಬೋದು. ಯಾವಾಗ ಯಾವಾಗ ನನಗೆ ಪ್ರತ್ಯಂತರ ದಶೆಯಲ್ಲಿ ಸೂರ್ಯ ಬರ್ತಾನೋ ಆಗೆಲ್ಲಾಗ್ಲೂ ಕೂಡ ನಾನು ಈ ಒಂದು ಈ ಕೆಂಪು ಇರುವೆ ಅಂತ ಕರೀತಾರಲ್ಲ ಅವುಗಳಿಂದ ಬಹಳಷ್ಟು ಬಾಧೆಗೆ ಒಳಗಾಗಿರ್ತೀನಿ. ಇದು ಎಷ್ಟರ ಮಟ್ಟಿಗೆ ಹೋಯ್ತು ಅಂತ ಹೇಳಿದ್ರೆ, ನಾನೇನಾದ್ರೂ ನನ್ನ ಟೈಮನ್ನು ಅಬ್ಸರ್ವ್ ಮಾಡೋದು ಮರಿತು ಅಂದ್ರೂ ಈ ಕೆಂಪಿರುವೆಗಳು ಯಾವಾಗ ನಾನು ಮಲಗಿಕೊಳ್ಳುವಂತಹ ಜಾಗದಲ್ಲಿ ಬಂದು ಕಾಟ ಕೊಡ್ತಕ್ ಸ್ಟಾರ್ಟ್ ಮಾಡ್ತಾವೋ ಆಗೆಲ್ಲ ನಾನು ನನ್ನ ಟೈಮ್ ಅನ್ನ ತೆಗೆದು ನೋಡ್ತು ಅಂತ ಹೇಳಿದ್ರೆ somewhere or the other way ಸೂರ್ಯನಿಗೆ ಒಂದು ಲಿಂಕ್ ಇದ್ದೇ ಇರ್ತದೆ. ಅಗೈನ್ ಈ ಇರುವೆಗಳು ಮೈನ್ಯೂಟ್ ಆಬ್ಜೆಕ್ಟ್ ಆಗಿರೋದ್ರಿಂದ ಇದನ್ನ ರೆಪ್ರೆಸೆಂಟ್ ಮಾಡುವಂತದ್ದು ketu ವೆ ಕೂಡ ಆಗಿರ್ತದೆ. ಮತ್ತು ಅದಲ್ಲದೆ ಸೂರ್ಯನ ಜೊತೆ ಇರೋದ್ರಿಂದ ಇದು ಕೆಂಪು ಇರುವೆಗಳೇ ಕಚ್ಚೋದ್ರಿಂದ ಅವೇ ಬಂದು ನನಗೆ ಬಹಳ ಕಾಟವನ್ನ ಕೊಡ್ತಾ ಇರ್ತವೆ. ಸೊ ಓವರ್ ಆಲ್ ಇದು ಏನ್ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ ಸೂರ್ಯನ ಒಂದು ಆರಾಧನೆಯಲ್ಲಿ ಆದಂತಹ ತಪ್ಪನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇನ್ ಕೇಸ್ ಏನಾದ್ರೂ ಸೂರ್ಯ ಉಚ್ಚ ಸ್ಥಾನದಲ್ಲಿ ಕುಳಿತುಕೊಳ್ದಲೆ ಎನಿಮಿ ಸ್ಥಾನದಲ್ಲೋ ಅಥವಾ ನೀಚ ಸ್ಥಾನದಲ್ಲೋ ಇದ್ದಿದ್ರೆ ನಾನು ಇನ್ನೂ ದೊಡ್ಡ ಅಥವಾ ಕೆಟ್ಟ ಪ್ರಾಣಿಗಳಿಂದ ಇನ್ನೂ ನೋವನ್ನ ಅನುಭವಿಸಬೇಕಾಗ್ತಿತ್ತು. ಹವೆವರ್ ಮಿತ್ರರೇ, ಇದು ನಮ್ಮ ಋಷಿಗಳು ಬರೆದಿರುವಂತಹ ಪರಮ ಸತ್ಯಗಳು ಹೇಗೆ ಮನುಷ್ಯನ ಜೀವನದಲ್ಲಿ ಕಾಡ್ತವೆ ಅನ್ನುವಂಥದ್ದು. ಮತ್ತು ಅದು ಅಲ್ದಿರ ಸೂರ್ಯನಿಗೆ ಸಂಬಂಧಪಟ್ಟಂತಹ ಅಪರಾಧಗಳನ್ನ ಏನ್ ಮೆನ್ಷನ್ ಮಾಡದೆ ಇವುಗಳನ್ನ ಮಾಡ್ತು ಅಂತ ಹೇಳಿದ್ರೆ ಹೇಗೆ ಈ ಒಂದು ಶಾಪಗಳು ನಮ್ಮನ್ನ ಕಾಡ್ತವೆ ಅನ್ನುವಂಥದ್ದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.